ಇಂದು ಈ ಕಾರ್ಯಕ್ರಮ ನಮ್ಮ ಹಿಂದುಳಿದ ವರ್ಗಗಳ ಮೋರ್ಚಾದಿಂದ ಏರ್ಪಡಿಸಲಾಗಿದೆ. ಚುನಾವಣೆಗಿಂತ ಹಿಂದೆ ನಮಗೆ ಈ ಜಾತಿ ಗೀತಿ ಏನೂ ಗೊತ್ತಿರಲಿಲ್ಲ. ನಿಜವಾಗ್ಲೂ ನನಗೇನು ಯಾವ ಜಾತಿ, ನಾನು ಎಲ್ಲಿಂದ ಬಂದಿದ್ದೀನಿ ಅಂತ ಏನೂ ಗೊತ್ತಿರಲಿಲ್ಲ. ನಾನು ಕೂಡ ಹಿಂದುಳಿದ, ಅಂದರೆ ನಮ್ಮ ಮೈಸೂರು ಅರಸು ಏನಿದೆ ಆ ಸಮುದಾಯ, ಅದು ಕೂಡ ಹಿಂದುಳಿದ ಒಂದು ವರ್ಗಕ್ಕೆ ಸೇರಿರೋಂಥದ್ದು ಎಲ್ಲಿಗೂ ಗೊತ್ತಿರಲಿಲ್ಲ ನನಗೆ. ಆದರೆ ಚುನಾವಣೆ ಸಮಯದಲ್ಲಿ ಅದು ಬಂತು, ಇವರು OBC candidate ಅಂತ. ಆವಾಗ ಗೊತ್ತಾಯಿತು ಇದೇನಿದು OBC, ಇದು ಇತ್ಯಾದಿ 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 ಅಂತ ಗೊತ್ತಾಯಿತು. ಜಾತಿ ಇದು ಒಂದು ರೀತಿ ಅದು ಒಳ್ಳೆಯದೇ, ಯಾಕಂದರೆ ಭಾರತದಲ್ಲಿರುವಂಥದ್ದು ವೈವಿಧ್ಯತೆಯನ್ನು ಅದು ಸಂರಕ್ಷಣೆ ಮಾಡೋದು ಅದು ಜಾತಿ ಮೂಲಕನೇ ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ನಮ್ಮ ಒಂದೊಂದು ಮನೆಯಲ್ಲೂ ಕೂಡ ವ್ಯತ್ಯಾಸ ಇದೆ. ಇದು ಪಾರಂಪರೆಯಲ್ಲಿ, ಪೂಜಾ ಪದ್ಧತಿಯಲ್ಲಿ ಒಂದೊಂದು ಗ್ರಾಮಕ್ಕೆ ಹೋದ್ರೂ ಬೇರೆ ಬೇರೆ ಪದ್ಧತಿಗಳಿರುತ್ತೆ. ಆದರೆ ಅದು ಒಂದು ಅರ್ಥದಲ್ಲಿ ಒಂದು ಶಾಪನೂ ಆಗಿದೆ, ಯಾಕಂದರೆ ಅದನ್ನು ದುರುಪಯೋಗನೂ ಕೂಡ ಮಾಡ್ತಾರೆ. ಸೊ ಅದು ನಾವು ಯಾವಾಗಲೂ ಸರಿಯಾದ ದಾರಿದಲ್ಲಿ ತೊಗೊಂಡು ಹೋಗ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು. ನಮಗೂ ಕೂಡ ಇಲ್ಲಿ ರಾಜಕೀಯ ಏನು ವೃತ್ತಿ ಜೀವನ ಪ್ರಾರಂಭ ಆಗಿದ ನಂತರ ನಮ್ಮ ಏನು OBC ವರ್ಗದ ಏನು ಸಮಸ್ಯೆಗಳಿದೆ, ಅಲ್ಲಿರುವಂಥದ್ದು ಏನೇನು ಸೌಲಭ್ಯಗಳನ್ನು ಕೊಡಬೇಕು ನಮ್ಮ ಸಮುದಾಯಕ್ಕೆ, ಏನು ಸ್ವಾವಲಂಬಿಕವಾಗಿ ಬದುಕುವಂಥದ್ದು ದೃಷ್ಟಿಯಿಂದ ಅದನ್ನ ಪ್ರತಿನಿಧಿಸುವಂಥದ್ದು ಸೌಭಾಗ್ಯ ಬಂದಿದೆಯಲ್ಲ, ಅದೇ ಒಂದು ಸಂತೋಷದ ವಿಷಯ ಅಂತ ನಾನು ಹೇಳಕ್ಕೆ ಭಾವಿಸ್ತೇನೆ. ಅದರ ಜೊತೆಗೆ ಅಫ್ಕೋರ್ಸ್ ನಾನು ರಾಜವಂಶಸ್ಥರು OBC ಅಂತ ಹೇಳಿದ್ರೆ ಎಲ್ಲರೂ ನಗ್ತಾರೆ ಅಷ್ಟೇ. ಅದಕ್ಕಾಗಿ ನಾವೇನು ಜಾತಿ ಲೆಕ್ಕದಲ್ಲ, ಆದರೆ ಒಂದು ಸಮುದಾಯ ಪ್ರತಿನಿಧಿಸುವಂಥದ್ದು ಸೌಭಾಗ್ಯ ನಿಜವಾಗ್ಲೂ ಸಂತೋಷದ ವಿಷಯ. ಕಾರ್ಯಕ್ರಮಕ್ಕೆ ನಮ್ಮ ಸಹೋದ್ಯೋಗಿಗಳಾದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಆಹ್ವಾನವನ್ನು ನೀಡಿದರು. ಸಾಮಾನ್ಯವಾಗಿ ದಸರಾ ಸಮಯದಲ್ಲಿ ನಾವು ಜಾಸ್ತಿ ಆಚೆಗೆ ಬರಲ್ಲ, ಸಿದ್ಧತೆಗಳೆಲ್ಲ ಶುರುವಾಗಿದೆ ಮನೆಯಲ್ಲಿ. ನಿನ್ನೆ ಮೊನ್ನೆನೇ ಸಿಂಹಾಸನ ಕೂಡ ಜೋಡಿಸಿದ್ದಾರೆ. ಸಾಮಾನ್ಯವಾಗಿ ನಾವು ಎಲ್ಲ ಮುಗ್ದಿದ್ದ ನಂತರನೇ ನಮ್ಮ ಪ್ರವಾಸ ಎಲ್ಲ ಶುರುವಾಗೋದು. ಏನು ಹಿಂದೆನೂ ಕೂಡ ಇವಾಗಲೂ ಕೂಡ ಸಂಸದರಾಗಿದ್ರು ಕೂಡ ನಮ್ಮ ತಂದೆಯವರು ಅದೇ ಒಂದು ಪದ್ಧತಿಯನ್ನು ಅನುಸರಿಸ್ತಾ ಇದ್ರು. ಆದರೆ ಸಂಸದರು ಕರೆದಿದ್ದಾರೆ, ಅವರು ಪಾರ್ಲಿಮೆಂಟಲ್ಲಿ ನಮ್ಮ ವಿಪ್ ಅವರು, ಎಲ್ಲರಿಗೂ ವಿಪ್ಪು. ಸೊ ವಿಪ್ ಅವ್ರು ಕರೆದುವಾಗ ನಾವು ಬರಲೇಬೇಕು ಅಂತ ನಾವು ತೀರ್ಮಾನ ಮಾಡಿಬಿಟ್ಟು ಬಂದಿದ್ದೀವಿ. ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಕುಂದಾಪುರ, ಬೈಂದೂರು ಮತ್ತು ಕಾಪುವಿನ ಶಾಸಕರು ಸಹ ಇಲ್ಲಿದ್ದಾರೆ. ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಉಡುಪಿಗೆ ಬರೋದೇ ಒಂದು ಸಂತೋಷ. ಎಷ್ಟೋ ಸತಿ ಬಂದಿದ್ದೀನಿ. ಮೊದಲನೇ ಬಾರಿ ಬಂದಿದ್ದು ನಮ್ಮ ತಾಯಿಯವ್ರ ಜೊತೆ. ಆದಾಮಾರ್ ಮಠದ ಒಂದು ಅತಿಥಿ ಭವನ ಇತ್ತು. ನಮ್ಮ ತಾತನವರು ಅಂದಿನ ಕಾಲದಲ್ಲಿ ಆ ಭವನವನ್ನು ಉದ್ಘಾಟನೆ ಮಾಡಿದರು. ಪೇಜಾವರ ಶ್ರೀ ಅವರ ಮೊದಲನೇ ಪರ್ಯಾಯ ಅದು, ಅಂದರೆ ಹಿರಿಯ ಶ್ರೀಗಳು ಅವರ ಕೊನೆಯ ಪರ್ಯಾಯದಲ್ಲಿ ಅದೇ ಅತಿಥಿ ಭವನದ ಜೀರ್ಣೋದ್ಧಾರ ಉದ್ಘಾಟನೆ ಮಾಡುವಂಥದ್ದು ಕೆಲಸ ನನಗೊಂದು ಸೌಭಾಗ್ಯ ಸಿಕ್ಕಿತ್ತು ನನಗೆ. ಅದ್ರ ಜೊತೆಗೆ ಇರೋ ಆದಾಮ ಶ್ರೀಗಳು ಪರ್ಯಾಯ ಬಂದಿರೋ ಸಮಯದಲ್ಲೂ ಬಂದಿದೆ, ಮತ್ತು ನಂತರ ಕೆಲವು ಕಾರ್ಯಕ್ರಮದೆಲ್ಲ ಪಾಲ್ಗೊಳ್ತಾ ಬಂದಿದೆ. ಇಲ್ಲಿ ಏನು ಸುವರ್ಣ ಏನು ರೂಫ್ ಟಾಪಿಂಗ್ ಮಾಡುವಾಗ, ಗೋಲ್ಡ್ ರೂಫ್ ಟಾಪಿಂಗ್ ಮಾಡುವಾಗ ಮಠದ ಕೃಷ್ಣನ ದೇವಸ್ಥಾನದ್ದು ಆ ಸಮಯದಲ್ಲೂ ಸಹ ಬಂದಿದೆ. ಮತ್ತು ಇಲ್ಲಿ ಕುಂದಾಪುರದ MLA ಇದ್ದಾರೆ, ಅವ್ರಿಗೂ ಗೊತ್ತಿರ್ಬೋದು. ಅಲ್ಲಿ ಕುಂದಾಪುರ ಕರಾವಳಿ ಸ್ವಚ್ಛತೆ ಅದರ ಒಂದು ಕೆಲಸಕ್ಕಾಗಿ ಬಂದಿದ್ವಿ ನಾವು. ಕ್ಲೀನ್ ಕುಂದಾಪುರದ ಒಂದು ಅಭಿಯಾನ ಇದೆ, ಅದಕ್ಕಾಗಿ ಬಂದಿದ್ವಿ. ಉದ್ದೇಶ ಏನಂದರೆ ವನ್ಯಜೀವಿ ಸಂರಕ್ಷಣೆ, ಅಲ್ಲಿ ಏನು ಆಮೆಗಳಿದ್ದಾವೆ ಅದರ ಸಂರಕ್ಷಣೆಗಾಗಿ ಬಂದಿದ್ದು. ಸೊ ಅದನ್ನು ಕೂಡ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಕರಾವಳಿ, ಇಡೀ ಕರಾವಳಿ ನಮ್ಮ ಕರ್ನಾಟಕದಿರೋದು ಒಂದು ಅನನ್ಯವಾದ ಪಾರಂಪರೆ. ನಮ್ಮ ಈ ಮೈಸೂರು ಕೊಡಗು ಕ್ಷೇತ್ರ ಪ್ರತಿನಿಧಿಸುವಂಥದ್ದು ಸೌಭಾಗ್ಯ ಏನಂದರೆ, ಒಂದು ಭಾಗ ನಿಮ್ಮ ಕರಾವಳಿಯ ಒಂದು ಪಾರಂಪರೆ ಒಂದು ಭಾಗದಲ್ಲೂ ಇದೆ. ಸಂಪಾಜೆ, ಪೆರಾಜೆ, ಚೆಂಬು ಎಲ್ಲ ಇದು ನಿಮ್ಮ ಪಾರಂಪರೆ ಅಂತೆ ಅಲ್ಲಿ ಎಲ್ಲ ನಡೆಯೋದು. ನಿಮ್ಮದೇ ಒಂದು ವಾತಾವರಣ ಅಲ್ಲಿ. ಅಲ್ಲಿ ನೋಡಿದ್ರೆ ಅದೆಲ್ಲ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಹಂಗೆ ಇದೆ. ಸೊ ಅದು ಒಂದು ರೀತಿ ನನಗೂ ಕೂಡ ಈ ಏನು ಕರಾವಳಿ ಪ್ರತಿನಿಧಿಸುವಂಥದ್ದು ಸೌಭಾಗ್ಯನೂ ಕೂಡ ಸಿಕ್ಕಿದೆ ನನಗೆ. ಸೊ ಅದನ್ನು ಕೂಡ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.